ನಮಸ್ತೆ ಗೆಳೆಯರೆ, ಎಲ್ಲರೂ ಹೆಂಗಿದ್ರಿಪ್ಪ? ಆರಾಮಿದ್ದೀರಿ ಅನ್ಕೊಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ವಿಷಯ ಅಂತಂದ್ರೆ, ನಾಟಿ ಕೋಳಿಗೆ ಕಾಯಿಲೆ ಬಂದಾಗ ಅಥವಾ ಕಣ್ಣಿಗೆ ಊದ್ಕೊಂಡಿರ್ತಲ್ಲ, ಮೊನ್ನೆ ಒಂದು ವಿಡಿಯೋ ತೋರಿಸಿದ್ದೆ ನಾನು. ಆ ವಿಡಿಯೋದಲ್ಲಿ ಹೇಳಿದ್ದೆ ನಾನು, ಆದರೆ ವಿಡಿಯೋ ನಾನೇ ಎಕ್ಸಾಕ್ಟ್ ಮಾಡಿ ತೋರಿಸಿಲ್ಲಾಗಿತ್ತು. ಅದು ಯಾವ ಥರ ಅಂತೇಳಿ ನಾನು ತೋರಿಸ್ತೀನಿ. ಆದರೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರು ಹೊಸ್ದಾಗಿ ನೋಡ್ತಿದ್ದೀರಾ ಅಂತ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಪೂರ್ತಿ ನೋಡಿ, ಎಲ್ಲೂ ಸ್ಕ್ರಿಪ್ಟ್ ಮಾಡ್ದಂಗೆ ನೋಡಿಬಿಟ್ರೆ. ಯಾಕಂತಂದರೆ ಅದು ವಿಡಿಯೋ ನಾನು ತೋರಿಸಿರೋ ವಿಡಿಯೋ ನೀವು ಪೂರ್ತಿಯಾಗಿ ನೋಡಿದರೆ ಮಾತ್ರ ಅದು ಕಣ್ಣಿಗೆ ಕಾಯಿಲೆಗೆ ಯಾವ ಥರ ಔಷಧ ಹಾಕ್ಬೇಕಂತೇಳಿ ಗೊತ್ತಾಗ್ತತೆ. ಅದಕ್ಕೆ ವಿಡಿಯೋ
ಬರ್ರಿ ಇವಾಗ ನೋಡ್ಕೊಂಬರೋಣ ಅದು ಯಾವ ಥರ ಕೋಳಿಗೆ ಮತ್ತು ಕಣ್ಣಿಗೆ ಅದು ಯಾವ ಥರ ಔಷಧ ಹಾಕೋದು ಅಂತೇಳಿ ಈಗ ಒಂದು ತೋರ್ಸೋಣ. ಏನಪ್ಪ ಅಂತಂದ್ರೆ ಇವಾಗ ಕೋಳಿ ಹಿಡ್ಕೊಂಡು ಔಷಧ ಹಾಕಬೇಕು. ಬರ್ರಿ ನೋಡೋಣ. ಇವಾಗ ಸ್ಟಾರ್ಟ್ ಮಾಡಿ ಅದು ಸಿಗೋದಿಲ್ಲ ಅಷ್ಟು ಬೇಗ, ಯಾಕಂದ್ರೆ ಅದು ಈ ಕೋಳಿನ ಹಂಗೆ ನೋಡಿ ಇವಾಗ ಹಾಕ್ತಾಯಿದ್ದೀವಿ. ಏನೋ ಅದೃಷ್ಟ ಸಿಕ್ತು. ಯಾಕಂದ್ರೆ ಪೂರ್ತಿ ಫಸ್ಟಿಗೆ ಏನಪ್ಪ ಅಂತಂದರೆ ತಣ್ಣೀರಾಗಲಿ ಬಿಸಿನೀರಾಗಲಿ ಫಸ್ಟ್ ನೀರು ತೊಗೊಂಡು ಕಣ್ಣನ್ನು ನೀಟಾಗಿ ತೊಳಿಬೇಕು. ತೊಳೆದು ಒಣ ಅರಿವಿಯಿಂದ ಅಂದರೆ ಒಣ ಬಟ್ಟೆಯಿಂದ ಕಣ್ಣನ್ನು ಕ್ಲೀನಾಗಿ ಒರೆಸ್ಕೋಬೇಕು. ಅದರೊಳಗಡೆ ಏನಪ್ಪ ಅಂತಂದ್ರೆ ಈ ಪಿಚ್ ನಮೂನೆ ಇರ್ತದೆ, ಮತ್ತಲ್ಲೇ ಗಲೀಜೆಲ್ಲ ಇರ್ತೈತಿ ಅಂಥದನ್ನು ಸ್ವಲ್ಪ ಒಣ ಅರ್ವಿ ತೊಗೊಂಡು ಅದು ಮೆದು ಅರಿ ಇರ್ಬ ಅರಿವಿ ಇರ್ಬೇಕು, ಅಂದ್ರೆ ಮೆದು ಬಟ್ಟೆ ಇರ್ಬೇಕು. ಸ್ವಲ್ಪ ಹಾರ್ಡ್ ಬಟ್ಟೆ ಎಲ್ಲ ಮತ್ತು ಕಣ್ಣಿಗೆ ಸುಮ್ಮನೆ ಇದಾಗ್ತದೆ, ತೊಂದರೆ ಆಗ್ತದೆ. ಅದನ್ನ ಒರೆಸಿ ಕ್ಲೀನಾಗಿ ಇದು ಔಷಧ ಹಾಕ್ಬೇಕು. ನೋಡಿ ಇವಾಗ ನಾನು ತೋರಿಸ್ತಾ ಇದ್ದೀನಿ ಈ ಥರ ಡ್ರಾಪ್ಸು I care ಸಿಪ್ಲೆ ಸಿಪ್ಲೇನ್ ಈ ಥರ ಡ್ರಾಪ್ಸು ಎರಡು ಹನಿ ಹಾಕ್ಬೇಕು. ಅಷ್ಟು ಸುಲಭವಾಗಿ ಹಾಕ್ಸ್ಕೊಳ್ಳೋದಿಲ್ಲ ಅದು ಬಡ್ಡಿ ಮಗಂದು, ಯಾಕಂದ್ರೆ ಕಣ್ಣು ಅಂತಂದರೆ ಅದು ಮುಟ್ಟಿಸೇ ಕೊಡೋದಿಲ್ಲ. ನೋಡಿ ಎರಡು ಹನಿ ಹಾಕೋಕ್ಕೆ ಎಷ್ಟು ಕಷ್ಟಪಡ್ಬೇಕಾಗತ್ತೆ ನಾವೀಗ. ನೋಡಿ ಅಷ್ಟು ಬೇಗ ಒಪ್ಕೊಳ್ಳೋದೇ ಇಲ್ಲ ಅದು ಕೋಳಿ. ಅದಕ್ಕೇನಪ್ಪ ಅಂತಂದರೆ ಎರಡು ಹನಿ ಹಾಕ್ಬೇಕು ನಾವು. ಎರಡು ಹನಿ ಹಾಕಿದರೆ ಸಾಕು. ಅದು ಮತ್ತೆ ನಾವು ಅದು ಅದು ಜಾಸ್ತಿ ಕುಸ್ತಿ ಹಿಡಿಯೋದಾಗ್ತತಿ. ನೋಡಿ ಬರೀ ಒಂದು ಹನಿ ಹಾಕೋಕೆ ಇಷ್ಟೊತ್ತೈತೆ. ನೋಡಿ ಪಾಪ ಕಣ್ಣು ಉರಿತದೆ ಏನೋ, ಬಾಯಿ ತೆಗಿತೈತಿ. ಎರಡು ಡ್ರಾಪ್ಸ್ ಹಾಕಿದ್ರೆ ಸಾಕು. ಹ್ಞೂ ಸರಿ ನೋಡಿ ಇವಾಗ ನೋಡಿರಿ, ಆ ಕಣ್ಣು ತೆಗೆದಿರೋದು ಓಪನ್ ಆಯ್ತದೆ, ಈ ಕಣ್ಣಿಗೆ ಕಾಯಿಲೆ ಬಂದಿರೋದು.
ಕುಡಿಸಿ ಡೈಲಿ ಮೂರು ದಿನ ಆಗಲಿ ನಾಲ್ಕು ದಿನ ಕುಡಿಸಿ, ಅದೇನು ಒಂದು ದಿನಕ್ಕೆ ಕ್ಯೂರ್ ಆದರೆ ಅಡ್ಡಿಯಿಲ್ಲ, ಆಗಲಿಲ್ಲಪ್ಪ ಅಂತಂದರೆ ಇನ್ನೊಂದು ದಿನ ಕುಡಿಸಿ, ಅದೇನು ಜಾಸ್ತಿ ಏನು ಇದಾಗೋದಿಲ್ಲ. ಯಾಕಂದ್ರೆ ಯಾಕಂದರೆ ನೀವು ತಂದು ಇಟ್ಕೊಂಡಿರ್ತೀರ ಆಲ್ರೆಡಿ, ಆ ಮೆಡಿಷನ್ ಕಡಿಮೆ ಆಗ್ತದೆ, ಇಲ್ಲ ಅಂತಲ್ಲ, ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗ್ತೈತಿ. ಕಡಿಮೆ ಆಗಲಿಲ್ಲಪ್ಪ ಅಂದ್ರೆ ಇನ್ನೊಂದು ದಿನ ಹಾಕಿ, ಅದಕ್ಕೇನು ಇದಿಲ್ಲ. ಏನಪ್ಪ ಅಂದ್ರೆ ಅದು ಕಂಟಿನ್ಯೂ ಆಗಿ ಮತ್ತೆ ಅದು ನೀವು ಅದು ಏನಪ್ಪ ಅಂದ್ರೆ ನೆಗ್ಲೆಸಿ ಮಾಡಿದರೆ ನೆಕ್ಸ್ಟ್ ಕೋಳಿಗೂ ಅದು ಅಟ್ಯಾಕ್ ಆಗ್ತೈತಿ. ಅಂದ್ರೆ ಅದನ್ನು ನೀವು ಯಾವಾಗ ಅದು ನೋಡಿ ಯಾವಾಗ ಕಂಡು ಹಿಡ್ಕೊಂಡು ಆ ಕೋಳಿನ ಅದಕ್ಕೆ ಕ್ಲೀನಾಗಿ ತೊಳೆದು ಡ್ರಾಪ್ಸ್ ಹಾಕಿ ಮತ್ತು ಸಾಯಂಕಾಲ ಈ ಡ್ರಾಪ್ಸ್ ಹಾಕಿ ಅದು ಹಾಕಿದರೆ ಮಾತ್ರ ಕಂಟಿನ್ಯೂ ಆಗಿ ಅ- ಅದೇ ಕೋಳಿಗೆ ಎಂಡ್ ಆಗ್ತೈತೆ ಆ ರೋಗ. ಅದು ಬಿಟ್ರಪ್ಪ ಅಂತಂದ್ರೆ ಮತ್ತೆ ಇನ್ನೊಂದು ಕೋಳಿಗೆ ಬರ್ತದೆ, ಆ ಕೋಳಿಯಿಂದ ಮತ್ತೆ ಕೋಳಿಗೆ, ಮತ್ತು ಇಡೀ ಪೂರ್ತಿ ಕೋಳಿ ಶೆಡ್ಡಿಗೇನು ಅದು ಅಟ್ಯಾಕ್ ಆಗೋ ಚಾನ್ಸಸ್ ಇರ್ತೈತೆ. ಅದಕ್ಕಾಗಿ ಅದು ಕೋಳಿ ಅಂತೂ ಸಾಯೋದಿಲ್ಲ, ಆದರೆ ಕಣ್ಣು ಮಾತ್ರ ಹೋಗ್ತದಂತ ಪಕ್ಕ. ನೀವು ಬಿಟ್ಟರೆ ಆ ಕಣ್ಣು ಮತ್ತು ಯಾವ ಕಾಯಿಲೆಗೆ ಆ ಕ ಯಾವ ಕಣ್ಣಿಗೆ ಕಾಯಿಲೆ ಬಂದಿರ್ತದಲ್ಲ ಅಂಥ ಕ ಇಲ್ಲಿ ಕಣ್ಣಿಗೆ ಆ ಕಣ್ಣಂತೂ ಪೂರ್ತಿ ಹೋದಂಗೆ, ಅದು ಕಣ್ಣೇ ಕಾಣಿಸೋದಿಲ್ಲ. ಆ ಥರ ನೀವು ಈಗೇನಾದರೂ ಈ ಔಷಧ ಹಾಕಿದರೆ ಖಂಡಿತವಾಗಿ ಅದಕ್ಕೆ ಆರಾಮಾಗ್ತದೆ.
ನಂಬಿಕೆ. ಈ ವಿಡಿಯೋನ ಪೂರ್ತಿ ಎಂಡ್ವರೆಗೆ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿ ವಿಡಿಯೋಗಳನ್ನ ಎಲ್ಲ ನೋಡಿ ಮತ್ತು ನಾವು ನೀವು ಹೆಚ್ಚೆಚ್ಚು ವಿಡಿಯೋ ನೋಡಿ ಮತ್ತು ನೀವು ಕಮೆಂಟ್ ಮಾಡೋದ್ರಿಂದ ನಾವು ನೆಕ್ಸ್ಟ್ ಮಾಡೋ ವಿಡಿಯೋ ಅಂತ ವಿಡಿಯೋ ಮಾಡೋಕ್ಕೂ ನಮಗೂ ಒಂದು ಅನುಕೂಲ ಆಗ್ತೈತೆ ಅಂತೇಳಿ ಎಲ್ರಿಗೂ ನನ್ನ ನಮಸ್ಕಾರಗಳು.